ಏನೇ ಕಡೆ ನನಗೆ ಎಲ್ಲಿ ಹೊಂಟೋಗಿದೆ? ಹೊಟ್ಟಿಗೆ ಬಂದಾಗ ಇತ್ತೈತಿಲ್ವಲ್ಲ. ಅಯ್ಯೋ ಬಾ ಕುತ್ಕೋ ಬೈಲಿ, ಒಂದು ದೊಡ್ಡ ಕತೆ ಕತೆ ಬಾ ಕುತ್ಕೋ. ಏನಾಯ್ತಮ್ಮಿ? ಯಾಕೆ ಹೇಳಿಯೇ ನೆನ್ನೆ? ಸರಿ, ನೀನು ನೆನ್ನೆ ಏನಕ್ಕೆ ಬಂದಿದೆ? ಅದೇ ಮಾಲೆ ಕೂಸೆತ್ತಿದ್ದಾಳಂತಲ್ಲ, ನೋಡ್ಕೋಗೋದು ಅನ್ಕ ಬಂದೆ. ಬಾಕ್ಲಾಕಿತ್ತು. ಅದಕ್ಕೆ ಇಲ್ಲಿ ರತ್ನಿ ಇದ್ಲು, ಅಟ್ಟಿ ಮುಂದೆ ಕಸನ ಗುಡಿಸ್ತಿದ್ಲು. ಎಲ್ಲ ನಿಮ್ಮ ಅಮ್ಮ ಅಂದಿದ್ದಕ್ಕೆ ದೇವಸ್ಥಾನಕ್ಕೆ ಹೋಗೋದೆ ಅಂತ ಅಂದು. ಅಯ್ಯೋ ಅದಕ್ಕೆ ನಾನು ಹೊಂಟೋದೆ ವಾಪೀಸಿ, ಏನೋ ಕುತ್ಕೊಂಡು ಇಲ್ಲ ನಿಂತ್ಕೊಂಡು ಇಲ್ಲ ಬಾ ಅಂತ ಕರೆದ್ಲು. ನೀನೇ ಇಲ್ವಲ್ಲ, ನಾಳೆಗೆ ಬರೋದ ಅನ್ಕ ಸುಮ್ಮನೆ ಅದೇ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ? ಅಯ್ಯೋ ನೆನ್ನೆ ಬೆಟ್ಟಕ್ಕೆ ಹೋಗಿದ್ನಾ. ಒತ್ತರನೇ ಎದ್ಬಿಟ್ಟು ಹೋದೆ. ಎಷ್ಟೊತ್ತಿಗೆ ಇಲ್ಲಿಂದ ದೇವಸ್ಥಾನದಲ್ಲಿ ಒಟ್ಟಿಗೆ ಒಂದು ಐದುವರೆ ಅನ್ನು ಪಾದುತ್ತವು ಹತ್ಕೊಂಡು ಬೆಟ್ಟಕ್ಕೆ ಹೋದಾಗ ಒಂದು ಏಳು ಗಂಟೆ ಆಗಿತ್ತು ಅನ್ಕೋ. ಏಳು ಗಂಟೆಗೆ ಬೆಟ್ಟ ಹತ್ಬಿಟ್ಟು ಹತ್ಬಿಟ್ಟು ಕೀವಾಗ ನಿಂತ್ಕೊಂಡವ್ರಕ್ಕ ನಮಗೆ ಏಳು ಗಂಟೆಗೆ. ಅಪ್ಪ ಭಗವಂತ, ಏನು ಜನ ಅಂದು. ಈ ಒಳಗೆ ಹೋಗೋ ಗಂಟೆ ದೇವ್ರ ದರ್ಶನ ಮಾಡೋ ಗಂಟೆ ಮಧ್ಯಾಹ್ನ ಮೂರು ಮುಕ್ಕಾಲು ಆಗೋಯ್ತು. ಏನೇ ಇಷ್ಟೊತ್ತಾಯ್ತು? ಏನು ಏನು ಹೇಳ್ತಿದ್ದಿ ನೀನು? ಅಷ್ಟೊಂದು ಹೊತ್ತಾಗೋಯ್ತಾ? ಅಲ್ಲ, ಅದ್ಯಾಕೆ ಅಷ್ಟೊತ್ತಾಯ್ತು? ಜಲ್ದಿ ಆಗ್ಬೇಕು ತಾನೆ. ಜಲ್ದಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಬರ್ದಾನೆ. ಅದೇ ಕಂಗೆ ಗೊತ್ತು ಮಾಡಿದ್ರಿ? ಎಷ್ಟೇ ಜನ ಇರಲಿ ಏನೇ ಇರಲಿ, ತರಬರ್ನ ಹೋಗಿ ಹೋಗಿ ಪೂಜೆ ಮಾಡಿಸ್ಕೊ ಬರಬೇಕು. ಸುಮ್ಮನಿರು, ಇದೆಲ್ಲ ಕತೆ ದುಡ್ಡು ದುನಿಯಾ ಕತೆ. ಏನೋ ನಮ್ಮನ್ನ ಹೋಗಿ ಲೈನು ಕೂಡಾಕ್ಬಿಟ್ರು. ಅತ್ತಿಂದ ಹೋಗೋಕ್ಕೂ ಜಾಗ ಇಲ್ಲ, ಇತ್ತಿಂದ ಬರೋಕ್ಕೂ ಜಾಗ ಇಲ್ಲ, ಒಂದೇ ದಾರಿ. ದರ್ಶನ ಮಾಡ್ಕೊಂಡು ಬರಬೇಕು. ಮಧ್ಯಕ್ಕೆ ಹೋಗಿ ಸಿಗಾಕಬಿಟ್ಟು ಮುಂದಕ್ಕೆ ಹೋಗೋಕೆ ಇಲ್ಲ ಲೈನು. ಹಂಗೆ ಅಂಟ್ಕೊಂಡಂಗೆ ಅಪ್ಪ ಹೂವು ಏನೋ ಒಬ್ಬೊಬ್ರು ಬಿಟ್ಟಿದ್ದಾರೆ ಲೈನಕ್ಕೆ. ಒಂದೊಂದು ಲೈನಲ್ಲಿ ನಾಲ್ಕು ನಾಲ್ಕು ಜನ ಅಂಟ್ಕೊಂಡು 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 ಸಾಕಾಗೋಯ್ತು ನಮಗಂತೂ. ಆಮೇಲೆ ಒಂದು ಐದಾರು ಜನ ಒಳಗೆ ಹೋಗೋದು ದೇವಸ್ಥಾನದೊಳಗೆ, ಹಂಗೆ ನಿಂತ್ಕೊಳ್ಳೋದು. ಐದಾರು ಜನ ದೇವಸ್ಥಾನದೊಳಗೆ ಹೋಗೋದು, ಹಂಗೆ ನಿಂತ್ಕೊಳ್ಳೋದು. ಹಾಂ, ಐದಾರು ಜನ ಒಳಗೆ ಹೋಗೋದು, ಹಂಗೆ ನಿಂತ್ಕೊಳ್ಳೋದು. ಏನು ಕಿವಿಡಿ ಏನು ಕಿವಿಡಿದ್ರೆ ಅರ್ಥ ಏನು ಅರ್ಥ ಅಂದರೆ ಅದೇ ದುಡ್ಡು ಕೊಟ್ಟು ಬರೀತಿಲ್ವ ಎರಡು ಎರಡು ಸಾವಿರವ ಒಬ್ಬೊಬ್ರಿಗೆ ಎರಡು ಸಾವಿರ ರೂಪಾಯಿ. ಅದೇನೋ ಅದೇನೋ ಅಂತಾರೆ ಕರಪ್ಪ ಅದಕ್ಕೆ, ಅದೆಂಥದ್ದು ಟಿಕೆಟು, ಕಾಸು ಕೊಟ್ಟು ಬರ್ತಾರಲ್ಲ ಟಿಕೆಟು ಅದು. ಅವ್ರು ಬಂದರೆ ಅವ್ರಿಗೆ ನೆಟ್ವಾಗಿ ದೇವಸ್ಥಾನ ದರ್ಶನ ಅಂತೆ, ದೇವ್ರ ದರ್ಶನವೇ ಅಂತೆ. ನಾವು ಬಳಸ್ಕೊಂಡು ಸುತ್ಕೊಂಡು ಹೋಗೋರ್ಗೆ ಬೆಳಗ್ಗೆ ಐದು ಗಂಟೆಗೆ ಬಂದವ್ರಿಗೆ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆ, ಮೂರು ಮುಕ್ಕಾಲು ನಾಲ್ಕು ಗಂಟೆ ಗಂಟೆ ದರ್ಶನ ಇಲ್ಲ. ಕಾಸು ಕೊಟ್ಟವ್ರಿಗೆ ಏಳು ಗಂಟೆಗೆ ಬಂದಿದ್ರೆ ಏಳು ಕಾಲು ಏಳುವರೆ ಒಳಗೆಲ್ಲ ದೇವಸ್ಥಾನದಲ್ಲಿ ಪೂಜೆಗೆ ಜನ ಮಾಡಿಸ್ಕೊಂಡು ಅಷ್ಟು ಇಲ್ಲ ಕಣಮಿ. ಬರೀ ಹಿಂಗೆ ಹೋಗೋದು, ದೇವಸ್ಥಾನ ಬಳಸ್ಕೊಳ್ಳೋದು, ಒಳಗೆ ಹೋಗೋದು, ದೇವ್ರ ದರ್ಶನ ಮಾಡ್ಕೊಂಡು ಬರೋದು. ಎರಡು ಸಾವಿರ ರೂಪಾಯಿ ಪ್ರಭಾವ ಪ್ರಭಾವಕ್ಕೆ ತಕೋ. ಏನು ಹೇಳಿ, ಎಲ್ಲ ಬರೀ ದುಡ್ಡು ದುಡ್ಡು ದುಡ್ಡು. ಅವ್ರು ಹೇಳಿದ್ದೆ ಒಂದು, ಅವ್ರು ಮಾಡಿದ್ದೆ ಒಂದು, ನಾವಲ್ಲಿ ಹೋಗಿ ಅನುಭವಿಸ್ಬಿಟ್ಟು ಅಯ್ಯಪ್ಪ ಆ ತಾಯಿನ ಬೇಡ್ಕೊತಾ ಕೂತಿದ್ದು. ಅದಕ್ಕಪ್ಪ ದುಡ್ಡು ಕಾಸು ಅಂದ್ಬಿಟ್ಟು ನಾವೇ ದರ್ಶನ ಮಾಡ್ಕೊ ಹೋಗೋದ. ಆ ಸಡಕ್ಕೆ ಅವಳು ಅಚ್ಚುಕಟ್ಟಾಗಿ ಅಲಂಕಾರ ಮಾಡಿರ್ತಾರೆ ದೇವಿಗೆ. ಹ್ಞೂ ನೋಡ್ಕೊ ಹೋಗೋದ ಅನ್ಕೊಂಡು ಹೋದ್ರೆ ಎಲ್ಲವ ಹಂಗಾಗೋಯ್ತು. ಏನು ಮಾಡೋದು, ಇನ್ನೇನು ಮಾಡೋಕ್ಕಾಗಿಲ್ಲ, ಹೋಗೋದು ಹೋಗ್ಬಿಟ್ಟಿವಿ. ತಾಯಿ ದರ್ಶನ ಮಾಡಬೇಕು. ದರ್ಶನ ಮಾಡ್ಕೊಂಡು ಬಂದು ಬಂದ್ಬಿಟ್ಟು ಬಾತ್ ಪ್ರಸಾದ ಕೊಟ್ಟಿದ್ರು, ತಿನ್ಕೊಂಡು ಬಂದೋಕನವ. ಏನೇ ಅದೇನೋ ಒಣದು ಹಣ್ಣು, ಒಣದ್ರಾಕ್ಷಿ, ಮತ್ತೆಂಥದ್ದು ಬಾದಾಮಿ ಹಾಲು ಎಲ್ಲ ಕೊಟ್ರಂತಲ್ಲ, ಎಲ್ಲ ಮಾತಾಡ್ಕೊತ ಕೂತವ್ರೆ. ಹ್ಞೂ ಕೊಟ್ಟವ್ರೆ, ಅಟ್ಟಿಗೂ ಒಂದಷ್ಟು ತಂದೀನಿ, ಎಲ್ಲ ತಿಂತಾ ಕೂತವ್ರ ಕಣವ. ಹ್ಞೂ ಎಲ್ಲ ತಿಂತಾ ಕೂತವ್ರೆ. ಏನು ಹೇಳ್ತೈತಿ ನೀನು? ಮತ್ತೆ ಅದೆಲ್ಲ ಕೊಡೋದಿರ್ಲಿ, ಪಟ ಪಟ್ನೆ ನಮಗೆ ದರ್ಶನ ಮಾಡಕ್ಕೆ ಬಿಟ್ರೆ ಸಾಕು. ಇವ್ರು ಏನು ಅನ್ಕೊಂಡಿದಾರು ಏನು ಅನ್ಕೊಂಡಿದಾರೆ ಇವರು? ನಾವು ದೇವ್ರನ್ನ ನೋಡ್ಕೊ ಬರಕ್ ಹೋದ್ರೆ ದುಡ್ಡು ಕೊಟ್ಟವ್ರು ದುಡ್ಡು ಕೊಟ್ಟವ್ರನ್ನ ಒಳಗೆ ಕರ್ಕೊಂಡು ನಾವು ಅದೇನೋ ಧರ್ಮ ದರ್ಶನ ಅನ್ಕೊಂಡು ಅಂತ ಕೂತವ್ರೆ. ಧರ್ಮ ದರ್ಶನ ಅಂದ್ಬಿಟ್ಟು ಏನೂ ಇಲ್ಲ. ನಾವು ಏನು ಮಾಡೋಕೆ ಸೊತ್ತಲೆ ಹೋಗೋದು? ಹಂಗಾರೆ ದುಡ್ಡಿರೋರ್ಗೂ ಒಂದೇ, ದುಡ್ಡಿಲ್ದಿದ್ದವ್ರಿಗೂ ಒಂದೇ. ಹಂಗಾರೆ ಭಕ್ತಿ ಏನವು ದುಡ್ಡು ಕೊಟ್ಬಿಟ್ಟು ತಗೋಬೇಕಾ? ದುಡ್ಡಿಲ್ದಿದ್ದವ್ರು ಏನು ಮಾಡೋದು? ಹಾಂ, ದೇವ್ರ ಪೂಜೆ ಮಾಡೋಕ್ಕೂ ದುಡ್ಡು ಕೊಡ್ಬೇಕಾ ನಾವು? ಹೇಳು ನೀನು. ನಾನು ಆ ಸಡಕ್ಕೆ ಒಳೆಯ ಅಚ್ಚುಕಟ್ಟಾಗಿ ದೇವ್ ದೇವಿನ ಅಲಂಕಾರ ಮಾಡಿರ್ತಾರಲ್ಲ, ನೋಡ್ಕೊ ಬರೋದ ಕಣ್ ತುಂಬ್ಕೊ ಬರೋದ ಅಂತ ಹೋದರೆ ಹಿಂಗಾಗೋಯ್ತು ಕತೆ. ನಿಂತು ನಿಂತು ಕಾಲೆಲ್ಲ ಸೇದು ಆಮೇಲೆ ನಾನು ಏನೂ ಉಣ್ಕೊಂಡು ತಿನ್ಕೊಂಡು ಹೋಗಿದ್ದಿಲ್ಲ. ಜಲ್ದಿ ಬೆಟ್ಟ ಹತ್ಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿಗೆ ಇರ್ತೀನಲ್ಲ, ಹೊಟ್ಟೆ ಬಂದ ನೀನು ಪಟ ಪಟ್ನೆಲ್ಲ ಮುಗಿಸ್ಕೊಂಡು ಅನ್ಕೊ ಹೋದರೆ ಇನ್ನುವೇ ಮೂರು ಮುಕ್ಕಾಲು ಪೂಜೆ ಆಗೋಷ್ಟ್ರೊಳಗೆ ಆಚೆಗೆ ಬರೋ ಗಂಟೆ ಆಚೆಗೆ ಬಂದ್ಬಿಟ್ಟು ಅಲ್ಲೇ ಹತ್ತ ಹೋಗಿ ತಿನ್ಕೊ ಬರೋ ಗಂಟೆ ನಾಲ್ಕೂವರೆ ಸಾಕು ಸಾಕಾಗೋಗಾಯ್ತು. ನೆನೆ ಬಂದ್ಬಿಟ್ಟು ಏನೂ ಮಾಡಲಿಲ್ಲ, ಹೋಗಿ ಸುಮ್ಮನೆ ಕಂಡೆ. ಏನು ಮಾಡಾನೆ ಹೇಳಿದೆ ಅವಳಿಗೆ, ಗಿರ್ಜನ್ಗೆ ಮಾಲೂನ್ ಗಡ್ಗಿಡ್ಗೆ ನೀನೇ ಮಾಡ್ಕೊಡು, ಐಕಿರ ಕಣವ ನನಗೆ ನಿಂತು ನಿಂತು ಕಾಲೆಲ್ಲ ನೋವು ಬಂದವೆ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ಅವಳದು ಏನು ಮಾಡ್ಕೊಟ್ಲು ನೆನೆ, ನಾನು ಏನು ಕೇಳಲಿಲ್ಲ ಹೇಳಲಿಲ್ಲ. ದೇವ್ರ ದರ್ಶನ ಮಾಡ್ಕೊಬರೋ ಗಂಟ ಸಾಕಾಗೋಯ್ತು ನನಗೆ. ಹಂಗಂದಿಯಮ್ಮಿ, ಅಲ್ಲಿ ಎರಡೆರಡು ಸಾವಿರ ರೂಪಾಯಿ ಎಲ್ಲಿಂದ ತರೋದು? ಎರಡೆರಡು ಸಾವಿರ ರೂಪಾಯಿ ನಾವು ಇನ್ನೂರೈವತ್ತು ರೂಪಾಯಿಗೆ ಕೂಲಿ ಮಾಡಕ್ಕೆ ಹೋಗ್ಬೇಕು. ಎಂಟು ದಿವಸ ಬೇಕಾಯ್ತದಲ್ಲ ಎರಡು ಸಾವಿರ ರೂಪಾಯಿಗೆ. ಅಲ್ಲ ಗೊತ್ತಿಲ್ಲ, ಗೊತ್ತಾಯ್ತಿಲ್ವ ಇವ್ರಿಗೆ? ಹೋಗ್ಲಿ, ದೇವ್ರ ದರ್ಶನ ಮಾಡೋಕ್ಕೂ ದುಡ್ಡು ಕೊಡಬೇಕು ಅಂದ್ರೆ ಏನು ಕತೆ? ಚೆನ್ನಾಗದೆ. ನಾವು ಆಗ್ಲಿಂದ ಕಾಯ್ಕೊಂಡು ನಿಂತಿರೋರ್ಗಿಂತ ಈಗ ದುಡ್ಡು ಕೊಟ್ಬಿಟ್ಟು ಮುಂದೆ ಹೋಗೋರ್ಗೆ ಹೆಚ್ಚಾಗೋಯ್ತು ಅನ್ಕೋ. ಅಯ್ಯೋ ಇನ್ನೇನವ, ಈಗ ದುಡ್ಡಿನ ಕಾಲ, ದುಡ್ಡು ನಡೀತಾ ಕೂತದೆ ಈಗ. ಮನ್ಸನ್ಗೆ ಭಕ್ತಿಗೆಲ್ಲ ಎಲ್ಲಿ ಬೆಲೆ ಇದ್ದದಕ್ಕಂತಕೋ ದುಡ್ಡು ಕತೆ. ದುಡ್ಡಿದ್ರೆ ಅದ್ರ ಮುಂದೆ ಏನು? ಅದು ಅಲ್ದನೆಯ ಏನು ಮೈಸೂರು ತವಿಂದ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಬೆಟ್ಟ ತಕ್ಕಂಟ ಬಸ್ ಅಂತೆ. ಅದೇ ಗಾಳಿ ಪಳಿ ಎಲ್ಲ ಬರ್ತದಲ್ಲ ಬಸ್ಸು, ಏನು ಜುಯ್ ಅನ್ಕ ಹೋಯ್ತದಲ್ಲ ಅಂತ ಬಸ್ ಅಂತೆ. ಕರ್ಕೊಬಂದು ಬಿಟ್ಟಾರಂತೆ, ದೇವ್ರ ದರ್ಶನ ಮಾಡ್ಕೊಂಡು ಕರ್ಕೊಬಿಟ್ಟದಂತೆ. ಆಮೇಲೆ ಹೆಂಗ್ಸ್ರಿರ್ತಾರಲ್ಲ, ಎರಡು ಸಾವಿರ ರೂಪಾಯಿ ಕೊಟ್ಟು ಬಂದಿರ್ತಾರಲ್ಲ ಅವ್ರಿಗೆ ಪ್ರಸಾದ ಲಾಡಂತೆ, ಇಷ್ಟಿಷ್ಟು ಅಪ್ಪಿನವು ಪ್ಯಾಕೆಟ್ಗಳು ಲಾಡ್ ಪ್ಯಾಕೆಟ್ ಅಂತೆ ಪ್ರಸಾದ ಅವ್ನು ಕೊಡ್ತಾ ಕೂತಿದ್ರು. ಹ್ಞೂ ಅಯ್ಯೋ ನನಗಂತೂ ಸಾಕು ಸಾಕಾಗೋಯ್ತು. ಯಾವ ವರ್ಷನೂ ಹಿಂಗೆ ಆಗಿತ್ತಿಲ್ಲ, ಈ ವರ್ಷ ಬೇಜಾರಾಗೋಯ್ತು ಕಣಮ್ಮಿ. ಭಾರಿ ಅಂದರೆ ಭಾರಿ ಬೇಜಾರಾಗೋಯ್ತು. ನಾವೆಲ್ಲ ಅಲ್ಲಿ ದೇವ್ರ ದರ್ಶನ ಮಾಡ್ಕೊ ಬರೋದು ಅನ್ಕೊ ಹೋದ್ರೆ ಎಲ್ಲವ ದುಡ್ಡಿನ ಮುಖ ನೋಡ್ತಾ ಕೂತವ್ರೆ. ಅದು ಅದನ್ನೇ ಬರೀ ಎರಡು ಸಾವಿರ ರೂಪಾಯಿನವ, ಮುನ್ನೂರು ರೂಪಾಯಿ ಇವೆ, ಮುನ್ನೂರು ರೂಪಾಯಿ ಟಿಕೆಟ್ ಬೇರೆ ಅವೇ. ಅವು ಹೆಂಗೋ ಏನೋ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಹುಡುಗ ತಗೊಂಡು ತಗೊಂಡು ಹೋಯ್ತಿದ್ರು, ಅದೇನು ಅಂತ ನನಗೂ ಗೊತ್ತಿಲ್ಲ. ಅವು ಎಲ್ಲುವೇ ದೇವಸ್ಥಾನದಾಗ ಕೊಡ್ತಿತ್ತಿಲ್ವಂತೆ, ಕೆಳಗೆ ಎಲ್ಲ ಕೊಡ್ತಿದ್ರಂತೆ. ನಾವು ಬೆಟ್ಟ ಹತ್ಕೊ ಬಂದ್ವಲ್ಲ ಒಂದೇ ದಾರಿ ಒಳಕೊಂಡು ಹೋಗಿ ಸೇರ್ಕೊಂಡು ಒಳಕೊಂಡು ಬಂದ್ಬಿಟ್ಟು ಹೋಗಿ ಸಾಲಕ್ಕೆ ಸೇರ್ಕೊಬಿಟ್ಟು ಇತ್ತಾಗ ಆಚೆ ಕಡೆ ಕಾಯ್ಕಿಲ್ಲ, ಒಳಗೆ ಹೋಗೋಕ್ಕಾಯ್ಕಿಲ್ಲ. ಪಲ್ಯೋ ಏನು ಸಾಕಿ ಎತ್ಕ ಕೂತದೆ. ನನಗೆ ಬೇರೆ ವಯಸ್ಸಾಗ್ಬಿಟ್ಟದಲ್ಲ, ಯಾಕೆ ಹೇಳಿ, ಒಟ್ಕು ತಿಂದಿಲ್ಲ ಏನೂ ಇಲ್ಲ. ಆ, ಮೊನ್ನೆ ರಾತ್ರಿನೂ ಏನೂ ಸರಿಯಾಗಿ ಉಣ್ಣಿಲ್ಲ ನಾನು, ಹೊಟ್ಟೆ ಸತಿಲ್ಲ ಅಂದ್ಬಿಟ್ಟು. ಏನೋ ಆತಾರೆ ದೇವಸ್ಥಾನಕ್ಕೆ ಗೊತ್ತಾಯ್ತದಲ್ಲ ಅಂದ್ಬಿಟ್ಟು ತರ ಬರ್ರಿ ನೀರು ಬರ್ ಹುಯ್ಕೊಂಡು ಹೋದೆ. ಏನು ಬರೋ ಗಂಟೆ ಎಷ್ಟೊತ್ತಾಯಿತು, ಸುಸ್ತಾಗೋಯ್ತು ಕಣಮಿ. ಅವ್ರು ಬಾತ ಒಂದಿಷ್ಟು ಕೊಟ್ಟರು ನೋಡು, ಬಾತ ತಿಂದ್ಬಿಟ್ಟು ಸಮಾಧಾನ ಆಯಿತು. ಇಲ್ಲ ಅಲ್ಲೂ ಕೊಡ್ಲಿಲ್ಲ ಅಂದಿದ್ರೆ ಅಯ್ಯೋ ಭಗವಂತ, ಸಾಕು ಸಾಕಾಗೋಯ್ತು ಕಂತಕೋ. ಅಲ್ಲ, ನಾನುವೇ ಮುಂದಿನವ್ರಿಗೆ ಹೋಗೋದಂತ ಕೂತಿದ್ದೆ, ನೀನು ನೋಡ್ರಿ ಹಿಂಗಂತ ಕೂತಿದ್ದಿ. ಅದೇ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೋಗೋಕ್ಕಾಗದ? ಅದು ಅಲ್ಲದೆ ಬರ್ತಾರೆ ಹೋಗಿ ಸಂಜೆ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಆದರೂ ದರ್ಶನ ಆಗಲಿಲ್ಲ ಅಂತ ಅಂತಿದ್ದಿ. ಅಯ್ಯೋ, ಇನ್ನೂ ಒಂದು ಮಾತು ಕಣಮ್ಮಿ. ಅಲ್ಲ, ನಾವು ಸುತ್ಕೊಂಡು ಬಳಸ್ಕೊಂಡು ಆ, ಮೂರು ಮುಕ್ಕಾಲ್ಗೆ ದೇವ್ರ ದರ್ಶನ ಪಡೆಯಕ್ಕೆ ಬಂತು. ನಮ್ಮಿಂದ ಇನ್ನೂ ಸುಮಾರು ದಿವಸ ಸುಮಾರು ಜನ ಇದ್ರು ಕಣಮ್ಮಿ. ನಮ್ಮಿಂದ ಲೈನಲ್ಲಿ ಇನ್ನೂ ಭಾರಿ ಜನ ಇದ್ರು. ಅವ್ರು ಏನು ಮಾಡಿದ್ರು, ನಾವು ದೇವ್ರ ದರ್ಶನ ಪಡೆಯೋಕ್ಕೆ ಹೋದ್ವಲ್ಲ, ಆಗ ಮುಂದಿನ ಬಾಗ್ಲಿಂದ ಈಗ ಬಂದು ಬಂದವ್ರು ಬಿಟ್ರು ಕಣಮ್ಮಿ. ಬಿಟ್ರು. ನಾವು ಒಳಗೆ ಹೋದ ಒಂದು ಏ ಹೋಗಿ ಒಂದು ಐದಾರು ಹೆಜ್ಜೆ ಊರ್ದು, ಟೈಮ್ ಆಯಿತು ಟೈಮ್ ಆಯಿತು, ಬಾಕ್ಲಚ್ಚಿ ಬಾಕ್ಲಚ್ಚಿ ಅಂದ್ಬಿಟ್ರು ಕಣಮ್ಮಿ. ಅಲ್ಲ, ಈಗ ಬಂದವ್ರನ್ನ ಮುಂದಿನ ಬಾಗ್ಲಲ್ಲಿ ಹೋಗಿ ಹೋಗಿ ಅಂತ ಬಿಡೋದ್ ಬದಲು ನಮ್ಮ ಹಿಂದೆ ಭಾರಿ ಜನ ಇದ್ರಲ್ಲ, ಅವ್ರನ್ನ ದರ್ಶನ ಮಾಡಿ ಅಂತ ಬಿಡಬೇಡ್ದ? ಅವರು ನಮ್ಮಂಗೆಯ ಬೆಳಗ್ಗೆ ಐದು ಗಂಟೆ ರಾತ್ರಿಗೆ ಬಂದಿರೋರು. ಈಗೀಗ ಬಂದವ್ರನ್ನೆಲ್ಲ ಒಳಗೆ ದರ್ಶನ ಮಾಡಕ್ಕೆ ಬಿಟ್ಬಿಟ್ಟು ಆ ಹೊತ್ತಿಂದ ಕಾಯ್ಕ ಕೂತಿರೋರ್ಗೆ ಬಾಗ್ಲಚ್ಚಿ ಬಿಟ್ರಲ್ಲ, ಏನು ಕತೆ ಇದು? ನನಗಂತೂ ಭಾರಿ ಬೇಜಾರಾಗೋಯ್ತು. ಅಲ್ಲ, ತಾಯಿನವೇ ಪೂಜೆ ಮಾಡೋಕ್ಕೆಲ್ಲವ ದುಡ್ಡು ಕಾಸು ಮುಖ ನೋಡ್ಬೇಕಲ್ಲ, ಆ ದುಡ್ಡ ಕೊಡ್ಬೇಕಲ್ಲ ಅಂತವ. ನನಗೆ ಈಗಲೇ ಗೊತ್ತಾಗಿತ್ತು, ಅಷ್ಟು ದುಡ್ಡು ಕೊಟ್ಬಿಟ್ಟು ಈ ದೇವಿ ದರ್ಶನ ಮಾಡ್ಬೇಕಲ್ಲವ ಅಂತ. ಅದು ನಮ್ಮ ತಾವು ದುಡ್ಡಿದ್ರೆ ನಾವೇ ಅದಕ್ಕೆ ಹೋಗಿ ಆ ಲೈನಲ್ಲಿ ಸುತ್ತಿ ಬಳಸ್ಕೊಂಡು ಆ ದೇವಿ ಮುಖ ನೋಡೋಕೆ ಹೋಯ್ತಿದ್ದವ. ಅಯ್ಯೋ, ಏನಾರು ಮಾಡ್ಕೋ, ಭಕ್ತಿ ಮನ್ಸಲ್ಲಿರ್ಬೇಕು ನಿಜವಾಗ್ಲೂ. ಈಗ ಎಲ್ಲವ ದುಡ್ಡಿನ ಕಾಸ ನಡೀತಾ ಕೂತದೆ, ದುಡ್ಡು ಮೇಲೆ ನಡೀತಾ ಇರೋದು ಈಗ ಜೀವನ. ಹ್ಞೂ ದುಡ್ಡು ಕೊಡೋನ್ಗೆ ಕೊಡ್ತಾ ಇರ್ತಾನೆ ದೇವರು. ಅವ್ನು ತಗೊಬಂದು ತಗೊಬಂದು ಆರಾಮಾಗಿ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಕೊಡ್ತಾನೆ, ಹ್ಮ್, ದೇವಿ ನೋಡ್ಕೊತಾನೆ, ಹೋಯ್ತಾನೆ. ನಾವು ಅಲ್ಲ ಕಣಮ್ಮಿ, ನಾನು ಹೇಳ್ತಿರೋದು ಕೀವಲ್ಲಿ ನಿಲ್ಸಿದ್ದು ತಪ್ಪಲ್ಲ, ಅವ್ರು ದುಡ್ಡು ಕೊಟ್ಟು ಬಂದಿರೋದು ತಪ್ಪಲ್ಲ. ಹಂಗನ್ಬಿಟ್ಟು ದುಡ್ಡು ಕೊಟ್ಟಿರೋರ್ನ ಹಾಂ ಆಮೇಲೆ ಇರ್ಸ್ಕೊ ಕಳಿಸ್ಲಿ. ನಾವು ಅವ್ರಿಗಿಂತ ಮುಂಚೆನೇ ಬಂದಿವಲ್ಲ, ನಮ್ಗೆ ದರ್ಶನ ಕೊಡಲಿ. ನಮ್ಮನ್ನ ಹಂಗೆ ನಿಲ್ಸ್ಕೊಳ್ಳೋದು, ಒಳಗೆ ಹೋಗಕ್ಕೆ ಬಿಡ್ತಾನೆ, ಆಚೆಗೆ ಹೋಗಕ್ಕೆ ಬಿಡ್ತಾನೆ. ಈಗ ಬಂದಿರೋರ್ನ ದುಡ್ಡು ಕೊಟ್ಬಿಟ್ಟು ಒಳಗೆ ಕಳ್ಸೋದು ದರ್ಶನ ಮಾಡೋಕ್ಕೆ, ಅದು ಯಾವ ನ್ಯಾಯ? ಏ, ಬೇಜಾರಾಗೋಯ್ತು ಅಂತ ತಕೋ ನನಗೆ, ಭಾರಿ ಬೇಜಾರಾಗೋಯ್ತು. ಭಕ್ತಿನವೇ ದುಡ್ಡು ಕೊಟ್ಬಿಟ್ಟು ತಗೋಬೇಕು ಅಂತವ ಈಗಲೇ ಗೊತ್ತಾಗಿದ್ದು ನನಗೆ. ಹ್ಞೂ ಈಗ ಕಾಲ ಭಾರಿ ಬದಲಾಗ್ಬಿಟ್ಟದೆ. ನಮ್ಮ ಕಾಲದಲ್ಲೆಲ್ಲ ವೈಗಿತ್ತಿದ್ದಿಲ್ಲ ದಾನ ಧರ್ಮ ಅದು ಇದು ಅಂತನ್ನೋರು, ಈಗ ಏನೂ ಇಲ್ಲ. ಅಯ್ಯೋ, ಸಾಕು ಸಾಕಾಗೋಯ್ತು, ಬೇಜಾರಾಗೋಯ್ತು. ಏನು ಮಾಡೋದು ಬೇಜಾರಾದರೆ? ಏನೋ ಆ ತಾಯಿ ನಮ್ಮ ಅವ್ವನ ನೋಡಕ್ಕೆ ಹೋಗಿವಿ, ಹೋಗಿ ದರ್ಶನ ಮಾಡ್ಕೊಬಂದು ಕೊನೆಗೂ ಅಚ್ಚುಕಟ್ಟಾಗಿ ದರ್ಶನ ಆಯಿತು. ಏನು ಅಲಂಕಾರ ಅಂತೂ ಹೂವಲ್ಲಿ ಭಾರಿ ಚೆನ್ನಾಗಿತ್ತು. ಏನು ಬಣ್ಣ ಬಣ್ಣದಲ್ಲಿ ಬಣ್ಣ ಬಣ್ಣದ ಹೂವಲ್ಲಿ ಭಾರಿ ಚೆನ್ನಾಗಿ ಮಾಡಿದ್ರು. ಹ್ಞೂ ಆ ದೇವಿಗೆ ಅಲಂಕಾರ ಅಂತೂ ಭಾರಿ ಚೆನ್ನಾಗಿ ಮಾಡಿದ್ರು. ಇಷ್ಟೆಲ್ಲ ಕಷ್ಟ ಆಯ್ತಮ್ಮಿ. ನಾನು ಹೋಗ್ಬೇಕು ಆಸಡಕ್ಕೆ ಹೋಗೇ ಹೋಗ್ತೀನಿ ಅಂತ ಅನ್ಕೊಬಿಟ್ಟಿನಿ. ಹೋಗ್ತಾರೆ ಇರೋಕ್ಕೂ ಆಯ್ಕಿಲ್ಲ, ಮನ್ಸು ಬೇರೆ ಮಾಡ್ಬಿಟ್ಟಿನಿ. ಏನು ಮಾಡಣೆ, ನೀನು ಮಾಡೋಕ್ಕಾಯ್ಕಿಲ್ಲ. ಯಾವತ್ತಾರ ಒಂದು ದಿವಸ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇಲ್ಲ ಮನ್ಸಲ್ಲಿ ಹೆಂಗೆ ಮಡಿಕೊಂಡ್ರೆ ಕೊರ್ಗ್ಬಿಡ್ತೀನಿ. ಈಗಿದ್ದವ್ರು ಹೀಗಿರಕ್ಕಿಲ್ಲ. ಅಚ್ಚುಕಟ್ಟಾಗಿ ಒಂದ್ಸರಿ ದೇವಿ ದರ್ಶನ ಮಾಡ್ಕೊ ಬಂದ್ಬಿಡ್ತೀನಿ. ಹೋಗು ಬೇಡ ಅನ್ನಕ್ಕಿಲ್ಲ. ಹಂಗನ್ಬಿಟ್ಟು ಅವರು ಏನೋ ದುಡ್ಡು ಕಿತ್ತಾಕ್ತಾರೆ ಅಂದ್ಬಿಟ್ಟು ನಾವು ಆ ದೇವಿ ದರ್ಶನ ಮಾಡೋದು ಬಿಡೋಕ್ಕಾಗದ?
ಹ್ಞೂ ಬಿಡು, ಇನ್ನೇನು ಮಾಡೋಕ್ಕಾಗ್ತದು, ಹೋಗಿದ್ದು ಬಾ. ಅರೆ ಏನಾದ್ರು ತಿನ್ನಿನ್ಕ ಹೋಗು, ಹಂಗೆ ಸಾಯಕ್ಕಾಗಿಲ್ಲ ಸಂಜೆ ಗಂಟೆವ ಹೋಗ್ಲಿ. ಬಾಕಿದ್ರ ಮೇಲೆ ಇದಾವ? ಹ್ಞೂ ಅವೇ ಅಲ್ಲಿ ಕೋಣೆಲಿ ಏನಿದಾವು ಒಳಕ್ಕೆ ಸಿಗಾಕಂಡ್ರೆ ಇನ್ನು ಅತ್ತಾಗಿತ್ತಾಗೆ ಅಳ್ಳಾಡೋಕ್ಕೂ ಜಾಗ ಇಲ್ಲ, ಬಾತ್ರೂಮ್ ಬೇರೆ ಇದಾವ, ಏನೂ ಇಲ್ಲ. ಇನ್ನೇನಂದಿರಿ, ಆಸಾಡೋದಕ್ಕೆ ಬೆಟ್ಟ ಕೊಟ್ಟಿದ್ದಾನೇನೆ, ಭಾರಿ ಕಷ್ಟ ಆಗೋಯ್ತು. ಹ್ಞೂ ಬೆಳಗ್ಗೆ ಒತ್ತರ ಹೋದವರು ಐದು ಗಂಟೆಗೆ, ಆಚೆ ಕಡೆ ಗಂಟೆ ದೇವ್ರ ದರ್ಶನ ಮೂರು ಮುಕ್ಕಾಲಾಯ್ತು, ಆಚೆ ಕಡೆ ಗಂಟೆ ನಾಲ್ಕು ಗಂಟೆ. ಅಲ್ಲಿ ಪ್ರಸಾದ ಕೊಡ್ತಿರೋ ತಿನ್ಕೊಂಡು ಹೋಗೋ ಗಂಟೆ ನಾಲ್ಕೂವರೆ ಹತ್ತತ್ರ ಐದು ಗಂಟೆ ಆಯಿತು ಬನ್ನಿ. ಒತ್ತಾರೆ ಐದು ಗಂಟೆಗೆ ಹೋದವರು ಬೆಟ್ಟದ ಪಾದ ತವಕೆ ಬರೋಷ್ಟರೊಳಗೆ ಐದು ಗಂಟೆ ಅನ್ನಿ. ಏನಂದಿರಿ, ಎಲ್ಲ ಬೇಕಾ ದುಡ್ಡಿನ ದುನಿಯಾ. ಹ್ಞೂ ಅಚ್ಚುಕಟ್ಟಾಗಿ ಕೈ ಕಾಲು ಶಕ್ತಿ ಇರೋ ಹೊತ್ತಲ್ಲಿ ಒಳ್ಳೆತನದಿಂದ ದುಡ್ಡು ಸಂಪಾದನೆ ಮಾಡ್ಕೊಳ್ಳಿ, ದುಡ್ಡಿಲ್ಲ ಅಂದರೆ ಬೆಲೆ ಇಲ್ಲ ಕತೆ. ಇನ್ನೇನಂದಿರಿ, ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಟ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.